ಕಂಪ್ಯೂಟರ್ ಸ್ಲೋ ಆಗೋದು, ವಿಚಿತ್ರ ಪಾಪಪ್ಗಳು ಬರೋದು, ಮುಖ್ಯ ಫೈಲ್ಸ್ಗಳು ಕಾಣೆಯಾದರೆ ಹೀಗಿರುತ್ತೆ ಅನ್ನೋದನ್ನು ಕಲ್ಪನೆ ಮಾಡಿ ನೋಡಿ. ಇದು ಸಾಮಾನ್ಯ ತೊಂದರೆ ಅಲ್ಲ, ನಿಮ್ಮ ಕಂಪ್ಯೂಟರ್ ವೈರಸ್ಸಿಂದ ಅಟ್ಯಾಕ್ ಆಗಿರಬಹುದು. ಕಂಪ್ಯೂಟರ್ ವೈರಸ್ ಅಂದ್ರೇನು? ವೈರಸ್ ಅನ್ನೋ ಪದವನ್ನು ಕೇಳಿದರೆ ನಿಮಗೆ ಜ್ವರ ಅಥವಾ ರೋಗ ನೆನಪಾಗುತ್ತೆ. ಆದರೆ ಕಂಪ್ಯೂಟರ್ ಜಗತ್ತಿನಲ್ಲಿ ಕೂಡ ವೈರಸ್ ಅಂದರೆ ಅದೇ ತರಹ ಒಂದು ಮಲಿಷಿಯಸ್ ಆದಂತಹ ಅಪ್ಲಿಕೇಶನ್ ಅಥವಾ ಪ್ರೋಗ್ರಾಮ್. ಅದು ನಿಮ್ಮ ಅನುಮತಿ ಇಲ್ಲದೆ ಸಿಸ್ಟಮ್ಗೆ ನುಗ್ಗಿ ಹಾನಿ ಮಾಡುತ್ತೆ. ಮೊದಲ ಬಾರಿಗೆ 1980ರ ದಶಕದಲ್ಲಿ ಈ ರೀತಿಯ ಸಾಫ್ಟ್ವೇರ್ಗೆ ವೈರಸ್ ಅಂತ ಹೇಳ್ತಾರೆ. ಆಮೇಲೆ ಇವತ್ತಿನ ತನಕ ತುಂಬಾ ಬಗೆಯ ವೈರಸ್ಗಳು ಹುಟ್ಟಿಕೊಂಡಿವೆ. ವೈರಸ್ ಹೇಗೆ ಕೆಲಸ ಮಾಡುತ್ತದೆ? ವೈರಸ್ ಸಾಮಾನ್ಯವಾಗಿ ಶಾಂತವಾಗಿರುತ್ತೆ. ನೀವು ಯಾವುದಾದ್ರೂ ಇನ್ಫೆಕ್ಟೆಡ್ ಫೈಲ್ ಅಥವಾ ಪ್ರೋಗ್ರಾಮ್ ಓಪನ್ ಮಾಡಿದ ಕೂಡಲೇ ಅದು ಆಕ್ಟಿವೇಟ್ ಆಗುತ್ತೆ. ಆಗ ಅದು ಫೈಲ್ಗಳನ್ನು ಅಳಿಸಬಹುದು ಅಥವಾ ಹಾಳು ಕೂಡ ಮಾಡಬಹುದು. ಪಾಸ್ವರ್ಡ್, ಬ್ಯಾಂಕ್ ಡೀಟೇಲ್ಸ್ ಹೀಗದನ್ನು ಕದ್ಕೊಳ್ಳಬಹುದು. ಕಂಪ್ಯೂಟರ್ ಸ್ಲೋ ಕೂಡ ಮಾಡ್ಬೋದು ಅಥವಾ ರ್ಯಾನ್ಸಮ್ ಹಾಗೆ ಸಂಪೂರ್ಣ ಸಿಸ್ಟಮ್ ಅನ್ನು ಲಾಕ್ ಕೂಡ ಮಾಡ್ಬೋದು. ಇನ್ನು ಕೆಲವು ವೈರಸ್ಗಳು ನಿಮ್ಮ ಕಂಪ್ಯೂಟರ್ ಅನ್ನು ಜಾಂಬಿ ಮಾಡಿ ಹ್ಯಾಕರ್ಸ್ಗಳ ನೆಟ್ವರ್ಕ್ಗೆ ಸೇರಿಸುತ್ತದೆ. ಡಿಫ್ರೆಂಟ್ ಟೈಪಿನ ವೈರಸ್ಗಳು. ಎಲ್ಲ ವೈರಸ್ಗಳು ಒಂದೇ ತರಹ ಅಲ್ಲ. ಅವುಗಳಲ್ಲಿ ಕೆಲವು ಟೈಪ್ಸ್ಗಳಿವೆ. ಅದರಲ್ಲಿ ಕೆಲವು ಹೀಗಿರ್ತದೆ. ಫೈಲ್ ಇನ್ಫೆಕ್ಟರ್, ಇವು ಎಕ್ಸಿಕ್ಯೂಟಿಬಲ್ ಫೈಲ್ಗಳಲ್ಲಿ ಇರ್ತದೆ. ನೀವು ಆ ಪ್ರೋಗ್ರಾಮನ್ನು ರನ್ ಮಾಡಿದ್ರೆ ವೈರಸ್ ಸಹ ರನ್ ಆಗುತ್ತೆ. ಅದಕ್ಕೆ ಅನ್ನೋನ್ ಸೋರ್ಸ್ಗಳಿಂದ ಅಪ್ಲಿಕೇಶನನ್ನು ಇನ್ಸ್ಟಾಲ್ ಮಾಡ್ಕೊಳ್ಳುವಾಗ ತುಂಬಾ ಎಚ್ಚರಿಕೆಯಿಂದ ಇರಬೇಕು. ಮ್ಯಾಕ್ರೋ ವೈರಸ್, ವರ್ಡ್ ಅಥವಾ ಎಕ್ಸೆಲ್ ಫೈಲ್ಗಳ ಮೂಲಕ ಈ ಮ್ಯಾಕ್ರೋ ವೈರಸ್ ಹರಡುತ್ತದೆ. ನೀವು ಡಾಕ್ಯುಮೆಂಟ್ ಓಪನ್ ಮಾಡಿದಾಗ ಈ ಮ್ಯಾಕ್ರೋ ರನ್ ಆಗಿ ಅವು ಹರಡುತ್ತದೆ. ಹೆಚ್ಚಾಗಿ ಟೆಂಪ್ಲೇಟ್ಸ್ ಅಥವಾ ಶೇರ್ಡ್ ಡಾಕ್ಯುಮೆಂಟ್ಸ್ ಮೂಲಕ ಈ ವೈರಸ್ ಸ್ಪ್ರೆಡ್ ಆಗುತ್ತೆ. ಮೂರನೇದಾಗಿ ವರ್ಮ್ಸ್. ಇವುಗಳಿಗೆ ಯಾವುದೇ ಹೋಸ್ಟ್ ಫೈಲ್ ಬೇಕಾಗಿಲ್ಲ ಸ್ಪ್ರೆಡ್ ಆಗಲಿಕ್ಕೆ. ನೆಟ್ವರ್ಕ್ ವಲ್ನರೇಬಿಲಿಟೀಸ್ ಕ್ಯಾಪ್ಚರ್ ಮಾಡಿಕೊಂಡು ತಾನೇ ಸಿಸ್ಟಮ್ಸ್ಗಳ ನಡುವೆ ಸ್ಪ್ರೆಡ್ ಆಗುತ್ತೆ. ಏನು ಕ್ಲಿಕ್ ಮಾಡಬೇಕಾಗಿಲ್ಲ, ಏನು ಇನ್ಸ್ಟಾಲ್ ಕೂಡ ಮಾಡಬೇಕಾಗಿಲ್ಲ. ಡೈರೆಕ್ಟಾಗಿ ನೀವು ಒಂದು ನೆಟ್ವರ್ಕ್ಗೆ ಕನೆಕ್ಟ್ ಆದ ತಕ್ಷಣ ಇದು ನಿಮ್ಮ ಸಿಸ್ಟಮ್ ಒಳಗೆ ಎಂಟ್ರಿ ಪಡ್ಕೊಳ್ಳುತ್ತೆ. ಯಾವುದಾದ್ರೂ ಒಂದು ಇನ್ಫೆಕ್ಟೆಡ್ ಮಷೀನ್ ಒಂದು ನೆಟ್ವರ್ಕ್ ಒಳಗಿದ್ರೆ ಅಲ್ಲಿಂದ ಅದು ಇನ್ನೊಂದು ಲ್ಯಾಪ್ಟಾಪ್ಗೆ ಅಥವಾ ಇನ್ನೊಂದು ಸಿಸ್ಟಮ್ಗೆ ಸ್ಪ್ರೆಡ್ ಆಗುತ್ತೆ. ಅದಕ್ಕೆ ಹೇಳೋದು ಪಬ್ಲಿಕ್ ನೆಟ್ವರ್ಕ್ಗೆ ಕನೆಕ್ಟ್ ಆಗೋ ಮುಂಚೆ ತುಂಬಾನೇ ಜಾಗೃತಿಯಾಗಿರಬೇಕು ಅಂತ. ನಾಲ್ಕನೇದು ಟ್ರೋಜನ್ ಹಾರ್ಸ್. ಇವು ಉಪಯುಕ್ತ ಸಾಫ್ಟ್ವೇರ್ ಥರ ಕಾಣುತ್ತೆ. For example free utility, cracker ಅಥವಾ ಮೀಡಿಯಾ ಪ್ಲೇಯರ್ ಆಗಿರ್ಬೋದು. ಆದರೆ ಇದರ ಒಳಗಿಂದ ಹಾನಿಯಾಗುತ್ತೆ. ಟ್ರೋಜನ್ ಹಾರ್ಸ್ಗಳು ಬ್ಯಾಕ್ ಡೋರನ್ನು ಓಪನ್ ಮಾಡಿ ಹ್ಯಾಕರ್ಸ್ಗಳಿಗೆ ರಿಮೋಟ್ ಆಕ್ಸೆಸ್ ಅನ್ನು ಕೊಡ್ತವೆ. ಅದಕ್ಕೆ ಫ್ರೀ ಟೂಲ್ ಡೌನ್ಲೋಡ್ ಮಾಡಿದರೆ ಎಚ್ಚರಿಕೆಯಿಂದ ಇರಬೇಕು. ಐದನೇದು ರ್ಯಾನ್ಸಂವೇರ್. ಇದು ಅತ್ಯಂತ ಅಪಾಯಕಾರಿ. ನಿಮ್ಮ ಫೈಲ್ಸ್ಗಳನ್ನು ಎನ್ಕ್ರಿಪ್ಟ್ ಮಾಡಿ ತೆರೆಯಬೇಕಾದ್ರೆ ಹಣ ಪಾವತಿ ಮಾಡಿ ಅಂತ ಒತ್ತಾಯ ಮಾಡ್ತದೆ. 2017ರಲ್ಲಿ ನಡೆದ ವಾನಕ್ರೈ ಮತ್ತು ಪೆಟ್ಯಾ ರ್ಯಾನ್ಸಂವೇರ್ ದಾಳಿಯಿಂದ ಬಹಳ ಕಂಪನಿಗಳು ಮತ್ತು ಆಸ್ಪತ್ರೆಗಳು ಭಾರಿ ನಷ್ಟ ಅನುಭವಿಸಿವೆ.
ಡೇಟಾ ಬ್ಯಾಕಪ್ ಇಲ್ಲದಿದ್ದರೆ ರಿಕವರಿ ಮಾಡ್ಕೊಳ್ಳೋದು ತುಂಬ ಕಷ್ಟ. ಇವುಗಳ ಹೆಸರು ಬೇರೆ ಇರ್ಬೋದು, ಆದರೆ ಗುರಿ ಒಂದೇ, ಸಿಸ್ಟಮನ್ನು ಡ್ಯಾಮೇಜ್ ಮಾಡೋದು. ವೈರಸ್ ಹೇಗೆ ಸ್ಪ್ರೆಡ್ ಆಗುತ್ತೆ? ಮೊದಲನೇದಾಗಿ, ಪೈರಸಿ ಅಥವಾ ಕ್ರ್ಯಾಕ್ ಮಾಡಿದ ಸಾಫ್ಟ್ವೇರ್ ಡೌನ್ಲೋಡ್ ಮಾಡಿದಾಗ. ಪೈರಸಿ ಸೈಟ್ಗಳಿಂದ ಡೌನ್ಲೋಡ್ ಮಾಡೋ ಸಾಫ್ಟ್ವೇರ್ಗಳಲ್ಲಿ ಹಿಡನ್ ಮಲಿಷಿಯಸ್ ಕೋಡ್ ಇರ್ತದೆ. ಅದು ಇನ್ಸ್ಟಾಲ್ ಮಾಡಿದಾಗ ಆ ಕ್ರ್ಯಾಕ್ ಫೈಲ್ನಲ್ಲಿ ವೈರಸ್ ಅಂಟ್ಕೊಂಡಿರೋದು ಆಕ್ಟಿವೇಟ್ ಆಗುತ್ತೆ. ಇದರಿಂದ ಹ್ಯಾಕರ್ಸ್ಗಳಿಗೆ ನಿಮ್ಮ ಸಿಸ್ಟಮ್ಗೆ ರಿಮೋಟ್ ಆಕ್ಸೆಸ್ ಸಿಗ್ಬೋದು ಅಥವಾ ನಿಮ್ಮ ಡೇಟಾ ಕದ್ದುಕೊಳ್ಳಬಹುದು. ಉದಾಹರಣೆಗೆ, ಫ್ರೀ ಕ್ರ್ಯಾಕ್ಡ್ ಫೋಟೋಶಾಪ್ ಡೌನ್ಲೋಡ್ ಮಾಡಿದಾಗ ಅದರೊಳಗೊಂದು ಟ್ರೋಜನ್ ಹಾರ್ಸ್ ಇರಲೂಬಹುದು. ಎರಡನೇದಾಗಿ, ಶಂಕಾಸ್ಪದ ಇಮೇಲ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ. ಇದನ್ನ ಫಿಶಿಂಗ್ ಅಟ್ಯಾಕ್ ಅಂತ ಹೇಳ್ತಾರೆ. ಹ್ಯಾಕರ್ಸ್ಗಳು ಫೇಕ್ ಇಮೇಲ್ ಕಳಿಸುತ್ತಾರೆ, ನಿಮ್ಮ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಅಪ್ಡೇಟ್ ಮಾಡಿ ಅಥವಾ ಲಾಟರಿ ಗೆದ್ದಿದ್ದೀರಿ ಅಂತ. ಲಿಂಕ್ ಕ್ಲಿಕ್ ಮಾಡಿದರೆ ನಿಮಗೆ ವೈರಸ್ ಇನ್ಫೆಕ್ಟೆಡ್ ವೆಬ್ಸೈಟ್ಗಳಿಗೆ ಅದು ನಿಮ್ಮನ್ನು ಕರ್ಕೊಂಡು ಹೋಗ್ತದೆ. ಅಥವಾ ಅವರು ನಿಮ್ಮ ಬ್ಯಾಂಕ್ ಅಕೌಂಟ್ ಥರನೇ ಒಂದು ಸೇಮ್ ಸಿಮಿಲರ್ ವೆಬ್ಸೈಟ್ ಮಾಡಿ ಅದರಲ್ಲಿ ನಿಮ್ಮ ಯೂಸರ್ ಮತ್ತು ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಎಂಟ್ರಿ ಮಾಡುವಾಗೆ ಮಾಡ್ತಾರೆ. ನೀವೇನಾದರೂ ಎಂಟ್ರಿ ಮಾಡಿದ್ರೆ ಅದು ಅವರಿಗೆ ಸಿಗುತ್ತೆ ಡೇಟಾ. ಸೊ ಅದನ್ನು ಯೂಸ್ ಮಾಡಿಕೊಂಡು ಅವರು ಅವರ ಸಿಸ್ಟಮಲ್ಲಿ ನಿಮ್ಮ ಅಕೌಂಟನ್ನು ಆಕ್ಸೆಸ್ ಮಾಡ್ತಾರೆ, ನಿಮ್ಮಲ್ಲಿರುವ ದುಡ್ಡನ್ನು ಕದೀತಾರೆ. ಮೂರನೇದಾಗಿ, ಇನ್ಫೆಕ್ಟೆಡ್ USB ಹಾಕಿದಾಗ. ಇದು ಸೈಬರ್ ಮಟ್ಟದಲ್ಲಿ ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನು ನೋಡೋಣ. USBಯಲ್ಲಿ ಒಂದು autorun.inf ಅಥವಾ ಮಾಲ್ವೇರ್ ಎಕ್ಸಿಕ್ಯೂಟಬಲ್ ಫೈಲ್ ಅಡಗಿರುತ್ತೆ. ನೀವು USB plug ಮಾಡಿದಾಗ ಸಿಸ್ಟಮ್ ಆಟೋಮ್ಯಾಟಿಕ್ ಆಗಿ ಆಟೋರನ್ ಸ್ಕ್ರಿಪ್ಟ್ ಅನ್ನು ರನ್ ಮಾಡುತ್ತೆ. ಇದರಿಂದ ವೈರಸ್ ನಿಮ್ಮ ಹಾರ್ಡ್ ಡಿಸ್ಕ್ಗೆ ಕಾಪಿ ಆಗಿಬಿಡುತ್ತೆ. ಒಂದು ಸಲ ಇದು ಕಾಪಿ ಆದಮೇಲೆ ಅದು ಸಿಸ್ಟಮ್ಸ್ಗಳಿಗೆ ಅಂಟಿಕೊಂಡು ಪ್ರತಿಯೊಂದು ಬಾರಿ ಸ್ಟಾರ್ಟಪ್ನಲ್ಲಿ ಆಕ್ಟಿವೇಟ್ ಆಗುತ್ತೆ. ಕೆಲವು ವೈರಸ್ಗಳು USB ಹಾಕಿದ ತಕ್ಷಣ ನೆಟ್ವರ್ಕ್ ಮೂಲಕ ಇತರ ಕಂಪ್ಯೂಟರ್ಗಳಿಗೆ ಸ್ಪ್ರೆಡ್ ಆಗುತ್ತೆ. ಹ್ಯಾಕರ್ಸ್ಗಳು ಸಾಮಾನ್ಯವಾಗಿ ಪೆನ್ಡ್ರೈವ್ ಅಟ್ಯಾಕ್ ಬಳಸಿ ಆಫೀಸ್ ಕಂಪ್ಯೂಟರ್ಸ್ ಅಥವಾ ಸೈಬರ್ ಕೆಫೆ ಕಂಪ್ಯೂಟರ್ಸ್ ಅನ್ನು ಹ್ಯಾಕ್ ಮಾಡ್ತಾರೆ. ನಾಲ್ಕನೇದಾಗಿ, ಅಸುರಕ್ಷಿತ ವೆಬ್ಸೈಟ್ಗಳನ್ನು ವೀಕ್ಷಿಸಿದಾಗ. ಕೆಲವೆಲ್ಲ ಅನ್ಸೇಫ್ ವೆಬ್ಸೈಟ್ಸಲ್ಲಿ ಡ್ರೈವ್ ಬೈ ಡೌನ್ಲೋಡ್ ನಡೆಯುತ್ತೆ. ಅಂದರೆ ನೀವು ಸೈಟ್ ಓಪನ್ ಮಾಡಿದ ಮಾತ್ರಕ್ಕೇ ಮಲೀಷಿಯಸ್ ಸ್ಕ್ರಿಪ್ಟ್ ನಿಮ್ಮ ಬ್ರೌಸರ್ನಲ್ಲಿ ಸೈಲೆಂಟ್ ಆಗಿ ರನ್ ಆಗುತ್ತೆ. ಇದರಿಂದ ಸ್ಪೈವೇರ್ ಅಥವಾ ಆಡ್ವೇರ್ ಇನ್ಸ್ಟಾಲ್ ಆಗಿ ನಿಮ್ಮ ಬ್ರೌಸರ್ ಆಕ್ಟಿವಿಟಿ ಕದ್ದುಕೊಳ್ಳಬಹುದು. ಹಲವಾರು ಫ್ರೀ ಮೂವಿ ಡೌನ್ಲೋಡ್ ಅಥವಾ ಅಡಲ್ಟ್ ಸೈಟ್ ಇವುಗಳಲ್ಲಿ ಇಂತಹ ಸ್ಕ್ರಿಪ್ಟ್ಗಳು ಸಾಮಾನ್ಯ. ಉದಾಹರಣೆಗೆ, ಪಾಪಪ್ ಆ್ಯಡ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಇನ್ನೊಂದು ವೈರಸ್ ಇನ್ಫೆಕ್ಟೆಡ್ ಸೈಟ್ಗೆ ರೀಡೈರೆಕ್ಟ್ ಆಗಬಹುದು. ಇದೇ ಕಾರಣಕ್ಕೆ ಸೇಫ್ ಬ್ರೌಸಿಂಗ್ ಮತ್ತು ಟ್ರಸ್ಟೆಡ್ ಡೌನ್ಲೋಡ್ಸ್ ತುಂಬಾನೇ ಮುಖ್ಯ.
ಪ್ರಸಿದ್ಧ ವೈರಸ್ ಹಲ್ಲೆಗಳು. ಕಂಪ್ಯೂಟರ್ ವೈರಸ್ ಅಂದರೆ ಕೇವಲ ಫೈಲ್ ಹಾಳು ಮಾಡೋ ಜಂಜಾಟ ಮಾತ್ರವಲ್ಲ, ಇವು ಇತಿಹಾಸದಲ್ಲಿ ಕೋಟಿ ಕೋಟಿ ರೂಪಾಯಿ ನಷ್ಟ ಕೂಡ ಮಾಡಿವೆ. I love you virus. ಫಿಲಿಪೈನ್ಸ್ನಲ್ಲಿ ಹುಟ್ಟಿದ ಈ ವೈರಸ್ ಇಮೇಲ್ ಅಟ್ಯಾಚ್ಮೆಂಟ್ ಮೂಲಕ ಸ್ಪ್ರೆಡ್ ಆಯಿತು. ಜನ ಕ್ಯೂರಿಯಾಸಿಟಿಯಿಂದ ಅಟ್ಯಾಚ್ ಮಾಡಿದ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಸಿಸ್ಟಮ್ ಇನ್ಫೆಕ್ಟ್ ಆಗುತ್ತಿತ್ತು. ವಿಶ್ವಾದ್ಯಂತ ಸುಮಾರು $10 ಬಿಲಿಯನ್ ನಷ್ಟ ಮಾಡಿತು. ವಾನಕ್ರೈ ರ್ಯಾನ್ಸಮ್ವೇರ್ 2017ರ ವೈರಸ್. ಇದು ಮೈಕ್ರೋಸಾಫ್ಟ್ ವಿಂಡೋಸ್ನ ಒಂದು ಸೆಕ್ಯೂರಿಟಿ ಲೂಪ್ ಹೋಲ್ ಬಳಸಿಕೊಂಡು ಸ್ಪ್ರೆಡ್ ಆಯಿತು. ಹಾಸ್ಪಿಟಲ್ಸ್, ಬ್ಯಾಂಕ್ಸ್, ಗೌರ್ಮೆಂಟ್ ಆಫೀಸಸ್ ಎಲ್ಲೆಲ್ಲಿ ಕಂಪ್ಯೂಟರ್ಸ್ ಇದ್ದವೋ ಅದನ್ನೆಲ್ಲ ಲಾಕ್ ಮಾಡ್ತು. ಅನ್ಲಾಕ್ ಮಾಡಬೇಕಂತ ಹೇಳಿದ್ರೆ ಬಿಟ್ಕಾಯಿನ್ನಲ್ಲಿ ಹಣ ಪಾವತಿ ಮಾಡೋಕೆ ಒತ್ತಾಯಿಸ್ತು. ಇದರಿಂದಾಗಿ ಹಲವಾರು ಆಸ್ಪತ್ರೆಗಳ ಸೇವೆ ಕೂಡ ಸ್ಥಗಿತವಾಗಿತ್ತು. ಇವು ತೋರಿಸೋದೇನು ಅಂದರೆ, ವೈರಸ್ ಕೇವಲ ಪರ್ಸನಲ್ ಫೈಲ್ಸ್ ಮಾತ್ರವಲ್ಲ, ಒಂದು ದೇಶದ ಸರ್ವಿಸ್ ಸಿಸ್ಟಮ್ಗೂ ಕೂಡ ಭಾರಿ ನಷ್ಟ ಮಾಡಬಹುದು ಅಂತ. ಇವುಗಳಿಂದ ನಮ್ಮನ್ನು ಹೇಗೆ ರಕ್ಷಿಸಿಕೊಳ್ಳಬೇಕು? ಸುದ್ದಿ ಒಳ್ಳೆಯದೇನಂತ ಹೇಳಿದ್ರೆ, ನಾವು ಸ್ವಲ್ಪ ಜಾಗೃತೆಯಿಂದ ಇದ್ದರೆ ಈ ಎಲ್ಲ ವೈರಸ್ಗಳಿಂದ ನಮ್ಮನ್ನು ಕಾಪಾಡಿಕೊಳ್ಬೋದು. ಸಿಸ್ಟಮ್ ಅಪ್ಡೇಟ್ ಮಾಡ್ತಿರೋದು. ಆಪರೇಟಿಂಗ್ ಸಿಸ್ಟಮ್ ಮತ್ತು ಆ್ಯಪ್ಸ್ ರೆಗ್ಯುಲರ್ ಅಪ್ಡೇಟ್ ಮಾಡ್ತಾ ಇದ್ರೆ ಹ್ಯಾಕರ್ಸ್ ಬಳಸೋ ಲೂಪ್ ಹೋಲ್ಸ್ಗಳನ್ನು ಸೆಕ್ಯೂರಿಟಿ ಅಪ್ಡೇಟ್ ಮೂಲಕ ಫಿಕ್ಸ್ ಮಾಡ್ತಾ ಇರ್ತಾರೆ. ಟ್ರಸ್ಟೆಡ್ ಆಂಟಿವೈರಸ್ ಬಳಸೋದು. ಆಂಟಿವೈರಸ್ ಪ್ರೋಗ್ರಾಮ್ಸ್ ವೈರಸ್ ಡಿಟೆಕ್ಟ್ ಮಾಡಿ ತಡೆಯುತ್ತದೆ. ಫೈರ್ವಾಲ್ ನೆಟ್ವರ್ಕ್ ಲೆವೆಲ್ ಸೆಕ್ಯೂರಿಟಿಯನ್ನು ಕೊಡುತ್ತದೆ. ಆಂಟಿವೈರಸ್ ಸಾಫ್ಟ್ವೇರ್ಗಳ ಬಳಿ ಈ ವೈರಸ್ಗಳ ಸ್ಯಾಂಪಲ್ಸ್ಗಳು ಇರುತ್ತವೆ. ಈ ಸ್ಯಾಂಪಲ್ಸನ್ನು ಯೂಸ್ ಮಾಡಿಕೊಂಡು ನಿಮ್ಮ ಸಿಸ್ಟಮನ್ನು ಜಾಲಾಡಿ ಡಿಟೆಕ್ಟ್ ಮಾಡಿ ಆ ವೈರಸ್ಗಳನ್ನು ಡಿಸ್ಇನ್ಫೆಕ್ಟ್ ಮಾಡುತ್ತದೆ. ಸಸ್ಪಿಷಿಯಸ್ ಲಿಂಕ್ ಅವಾಯ್ಡ್ ಮಾಡೋದು. ಅಜ್ಞಾತ ಇಮೇಲ್ ಅಥವಾ ವೆಬ್ಸೈಟ್ ಲಿಂಕ್ ಮೇಲೆ ಕ್ಲಿಕ್ಕನ್ನು ಮಾಡಬೇಡಿ. ಯಾವುದೇ ವೆಬ್ಸೈಟ್ ಓಪನ್ ಮಾಡಿದರೂ ಅದರ URL ಅನ್ನು ಕರೆಕ್ಟಾಗಿ ಗಮನಿಸಿ. ಡೇಟಾ ಬ್ಯಾಕಪ್ ಮಾಡ್ತಾ ಇರೋದು. ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸನ್ನು ರೆಗ್ಯುಲರ್ ಆಗಿ ಹಾರ್ಡ್ ಡಿಸ್ಕ್ ಅಥವಾ ಕ್ಲೌಡಲ್ಲಿ ಬ್ಯಾಕಪ್ ಮಾಡ್ತಾ ಇರಿ. ಹೀಗಾಗಿ ವೈರಸ್ ಹಾನಿ ಮಾಡಿದರೂ ಡೇಟಾ ಮರಳಿ ಪಡೆಯೋಕೆ ಸಾಧ್ಯವಿರ್ತದೆ. ಪೈರೇಟೆಡ್ ಸಾಫ್ಟ್ವೇರ್ಸನ್ನು ಅವಾಯ್ಡ್ ಮಾಡಿ. ಕ್ರ್ಯಾಕ್ ಮಾಡಿದ ಅಥವಾ free serial key software install ಮಾಡಿದರೆ ಅದೇ ವೈರಸ್ಗೆ ದೊಡ್ಡ ಬಾಗಿಲಾಗಿರುತ್ತೆ. ಇದೇ ಕಾರಣಕ್ಕೆ ಸೇಫ್ ಬ್ರೌಸಿಂಗ್ ಮತ್ತು ಟ್ರಸ್ಟೆಡ್ ಡೌನ್ಲೋಡ್ಸ್ ತುಂಬಾ ಮುಖ್ಯ. Stay safe, stay secure. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.